ಭವ್ಯ, ಒಂದ್ ಸ್ವಲ್ಪ ಹುಡುಗಿನ ಕರ್ಕೊಂಡ್ ಬರ್ತೀಯವ? ಬಡ ಬಡ ಎರ್ತ್ ಬಿಡ್ತೇನಂತ. ಹ್ಞೂ ಅಮ್ಮ, ಒಂದ್ ವೇಳೆ ಮಲ್ಕೊಂಡಿದ್ರೆ ಏನ್ ಮಾಡ್ಲಿ? ಇವತ್ತು ಇಷ್ಟು ಜಲ್ದಿ ಎರಾಕತಿ ಆಕೀಗ? ಅಂದ್ರ ಆಕಿ ಒಂದ್ ಸ್ವಲ್ಪ ಎರ್ದ್ ಕೂಡ್ಲೆ ಮಕ್ಕೊಂತಾಳಲ್ಲ ಒಂದೆರಡು ತಾಸು ಮಕ್ಕೊಂಡಿದ್ಲ ಅಂತಂದ್ರ ಆಮೇಲೆ ಆಕೀಗ ಹೊಸ ಡ್ರೆಸ್ ಅದು ಹಾಕಿ ರೆಡಿ ಮಾಡಿದ್ರ ಹೆಸರಿಡಬೇಕಾರ ಸ್ವಲ್ಪ ಸುಮ್ಮನೆ ಇರ್ತಾಳ. ಇಲ್ಲ ಅಂತ ಅಂದ್ರ ಭಾಳ ಕಾಣಿಸ್ಬಿಡ್ತಾಳ. ಹಂಗಾಗಿನ ಹೇಳಿದ್ದು, ಜಲ್ದಿ ಎರ್ದು ಮಲಗಿಸಿದ್ರ ಆಮೇಲೆ ತಯಾರು ಮಾಡಿ ಹೆಸರಿಡಾಕ ಕರ್ಕೊಂಡು ಹೋಗಕ್ ಬರ್ತೈತಿ. ಓ ಹೌದೇನಮ್ಮ, ಸರಿ ಹಂಗಾರ ಕರ್ಕೊಂಡ್ ಬರ್ತೇನೆ ಇರು. ಹಂಗ ಮಧುಗ ಹೇಳು, ಜಲ್ದಿ ಜಲ್ದಿ ಹಾಲು ಕುಡ್ಸು ಪಾಪು ಕೊಡು ಅಂತಂತ ಹೇಳಿ. ಆಕಿನೂ ಮಲ್ಕೊಳಂಗಿದ್ರೆ ಈಗ ಮಕ್ಕೋ ಅಂತ ಹೇಳ್ಬಿಡ. ಇಲ್ಲ ಅಂತ ಅಂದ್ರೆ ಆಮೇಲೆ ಪಾಪು ಸ್ನಾನ ಆತಂತ ಅಂದ್ರ ಆಕಿನ ಜಳಕ ಕರ್ಕೊಂಡು ಹೋಗ್ಬೇಕು. ಸರಿ ಅಮ್ಮ.
ಏನ್ ಇವತ್ತ ಮುಂಜಾನೆ ಎದ್ದ ಕೂಡಲೇ ನಾ ಹುಡುಗಿನ ಕರ್ಕೊಂಡು ಹೊಂಟಿಯಲ್ಲ ಯಾಕ?
ಅಯ್ಯೋ ಅದಿರಿ, ಈಗ ಬೆಳಗ್ಗೆ ಜಳಕ ಮಾಡಿದ್ರೆ ಒಂದ್ ಸ್ವಲ್ಪ ಮಕ್ಕೊಂತಾಳ, ಇಲ್ಲ ಅಂದ್ರೆ ಆಮೇಲೆ ಭಾಳ ಕಾಡಿಸ್ತಾಳ. ಹಂಗಾಗಿ ಹೇಳಿದ್ದ. ಮತ್ತ ಅವ್ರ ಎತ್ಕೊಳ್ಳೋದು ಇವ್ರ ಎತ್ಕೊಳ್ಳೋದು ಇದ್ದೇ ಇರ್ತೈತಿ. ಮೈಕೈ ನೋವಾಗಿ ಭಾಳ ಅಳ್ತಾಳ ಇವತ್ತ.
ಅದೆಲ್ಲ ಇರ್ಲಿ, ಆದ್ರೆ ಎಲ್ಲಾ ಕೈಗೂ ಹುಡುಗಿನ ಕೊಡಕ್ ಹೋಗ್ಬೇಡ. ಮನ್ಯಾಗಿನ ಮಂದಿ ಎಷ್ಟ ಎತ್ಕೋಬೇಕು. ಇನ್ನೂ ಸಣ್ಣ ಕೂಸದು, ಒಂದ್ ತಿಂಗಳದ್ದು ಆಗಿಲ್ಲ. ಸುಮ್ಮನ ನೀವೆಲ್ಲ ನೋಡು ಹಿಂಗ ಮಾಡ್ತೀರಿ ನೋಡು, ಒಂದ್ ಸ್ವಲ್ಪ ಗೊತ್ತಾಕೈತಿಲ್ಲ ನಿಮಗ?
ಆಯ್ತು ತಗೊಳ್ರಿ, ಹಂಗ ಮಾಡೋಣ ಅಂತ. ಆಮೇಲೆ ಮತ್ತೆ ನೋಡ್ರಿ, ಎಲ್ಲ ಕರೆಕ್ಟ್ ಐತಿಲ್ಲ ವ್ಯವಸ್ಥೆ?
ಎಲ್ಲ ಕರೆಕ್ಟ್ ಐತಕೋ. ಅಂದಂಗ ಈಗ ಅಲ್ಲೇ ಕಾಯಿಪಲ್ಲೆ ತರಕ ಸ್ವಲ್ಪ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಕು ನಾನು. ನಿನ್ನ ಬರಾಕ್ ಹೇಳನವ. ಅಂದ್ರೆ ಈಗ ಮುಂಜಾನೆ ಎದ್ದ ಕೂಡ್ಲೇನ ಹೋದ್ರ ತಾಜಾ ಕಾಯಿಪಲ್ಲೆ ಸಿಗ್ತಾವಂತ ತಂದ್ರ ಅವ್ರು ಅಡ್ಗಿಗದು ತಯಾರಿ ಮಾಡ್ಕೊಂತಾರ.
ನೀವು ಹೋಗ್ತೀರಾ?
ಮತ್ತೆ ನಾನು ಹೋಗ್ಬೇಕಲ್ಲೇನ?
ಅದು ಹಂಗಲ್ಲ ರೀ, ಮನ್ಯಾಗ ಹಳೇದ್ರಿಗೆ ಯಾರಿಗಾರ ಹೇಳಿದ್ರೆ ಆಗ್ತಿತ್ತೇನ ಅಂತ.
ಸುಮ್ಮನಿರ, ಪಾಪ ಅವರು ಅಪರೂಪಕ್ಕ ಎಲ್ಲಾರು ಸೇರ್ಯಾರ. ಈಗ ಸುಮ್ಮನೆ ಪಾಪ ಅವ್ರಿಗೆ ಕಾಯಿಪಲ್ಲೆ ತರಕ ಮಾರ್ಕೆಟಿಗೆ ಹೋಗ್ರಿ ಅಂತ ಅಂದ್ರ ಮನ್ಸಿಗೆ ಬೇಜಾರಾದ್ರೆ ಏನ್ ಮಾಡ್ತಿದ್ದಿ? ನಮ್ಮ ಮನೆ ಕೆಲಸ ನಾನು ಮಾಡ್ಕೊಂತೀನಿ ತಗೋ. ಯಾಕ?
ಹಂಗಲ್ಲ ರೀ ಅದು.
ಮಾವ ಸುರೇಶ ಬಂದನಪ್ಪ?
ಬಂದ್ರೇನ್ರಿ ಹಳೇಂದ್ರ? ಯಾಕೋ ನಿನ್ನ ಬರೋರು ಇವತ್ತ?
ಅದು ರೀ ಅತ್ತೆ, ನನಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ರಮ್ಯಾನ ಅಮ್ಮನ ನಿನ್ನೆನ ಕಳ್ಸ್ಕೊಟ್ಬಿಟ್ಟೆ. ಇವತ್ತ ಈಗ ಬಂದೆ ನಾನು.
ನಿನ್ನೆನ ಬಂದಿದ್ರೆ ಚಲೋ ಆಗ್ತಿತ್ತು ನೋಡಪ್ಪ.
ಹೌದ್ರಿ, ಅದು ಸ್ವಲ್ಪ ಬಿಡ್ಲಾರ್ದಂಗೆ ಕೆಲಸ ಬಂದಿತ್ತಾ. ರಾತ್ರಿ ಒಂದು ಪಾರ್ಟಿ ಇತ್ತು ಅಲ್ಲಿ, ಅಂದ್ರೆ ಬರ್ತಡೇ ಫಂಕ್ಷನ್ ಬಂದಿತ್ತು. ಹಾಗಾಗಿ ಮತ್ತೆ ನಾನು ಅಲ್ಲೇ ಇರಲೇಬೇಕಿತ್ತು. ಅದಾದ್ಮೇಲೆ ಹಂಗ ಮತ್ತೆ ಫ್ರೆಂಡ್ಸ್ ಪಾರ್ಟಿ ಅದು ಇದು ಅಂತಂದು ಹೇಳಿ ಇರ್ತಾವಲ್ಲ, ಮತ್ತೆ ಸುಮ್ಮನೆ ಗಲಾಟೆ ಗಿಲಾಟೆ ಆದ್ರೆ ನಮ್ಮ ತಲೆಗೆ ಬರ್ತೈತಿ. ಹಾಗಾಗಿ ನಾನು ಅಲ್ಲೇ ನೋಡ್ಕೊಂಡಿದ್ದೆ. ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಅಲ್ಲೇ ಆಗ್ಬಿಡ್ತು. ಇನ್ನು ಮತ್ತೆ ನಾನು ಅಷ್ಟೊತ್ತಿಗೆ ಇಲ್ಲಿ ಬರೋದು ಸರಿ ಅನ್ನಿಸ್ಲಿಲ್ಲ, ಎಲ್ಲರೂ ಮಲ್ಕೊಂಡಿರ್ತಿರಲ್ಲ, ಯಾಕೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳಿ. ಅದಕ್ಕೆ ಈಗ ಬೆಳಗ್ಗೆ ಎದ್ದ ಕೂಡಲೇ ಬಂದೆ. ಅಂದಂಗ ಮಾವಾರು ಎಲ್ಲ ಹೊಂಟು ನಿಂತಾರಲ್ರಿ
ಏನಿಲ್ಲಪ್ಪ, ಅದು ಕಾಯಿಪಲ್ಲೆ ತರಕ ಮಾರ್ಕೆಟಿಗೆ ಹೊಂಟಾರ.
ಮಾರ್ಕೆಟಿಗ? ಯಾಕ್ರಿ ಮಾವ?
ಏನಿಲ್ಲ, ಅದೇನೋ ಬೆಳಗ್ಗೆ ಬೆಳಗ್ಗೆ ಬಸ್ ಸ್ಟ್ಯಾಂಡ್ ಕಡೆ ಹೋದ್ರೆ ಕಾಯಿಪಲ್ಲೆ ತಾಜಾ ಸಿಗ್ತೈತಂತಲ್ಲ, ಹಂಗಾಗಿ ನಿನ್ನೆ ನಮ್ಮ ಆಳು ಯಾರು ಬರ್ರಿ ಅಂತ ಕರೆದಿದ್ನ, ಮತ್ತೆ ಹಂಗಾಗಿ ನಾ ಹೊಂಟಿದ್ದೆ.
ಅಯ್ಯೋ ನೀವ್ಯಾಕೆ ಹೋಗ್ತೀರಿ ಬಿಡ್ರಿ, ನಾ ಹೋಗ್ತೇನಂತ.
ಅಯ್ಯೋ ಬ್ಯಾಡ್ ಬಿಟ್ಪಾ, ನೀನ ಈಗ ಬಂದಿದ್ದಿ ಪಾಪ ಸುಸ್ತಾಗಿ, ಈಗ ಮತ್ತೆ ಹಂಗ ಬರ್ತಿದ್ದಂಗ ಮಾರ್ಕೆಟಿಗೆ ಹೋದಂದ್ರ ಸರಿ ಅನ್ಸೋಂಗಿಲ್ಲ. ಬೇಡ ತಗೋಪ, ನಾ ಹೋಗಿ ಬರ್ತೇನಂತ, ನಡೀತೈತಿ. ಎಲ್ಲಾರು ಒಳಗದಾರ, ನೀ ಮಾತಾಡ್ಕೊಂಡು ಕುಂದ್ರು ಹೋಗು.
ಅಯ್ಯೋ ಏನಾಗಲ್ಲ ಬಿಡ್ರಿ ಮಾವರ, ಅದು ನನಗೆ ಹೋಟೆಲ್ ಬಿಸ್ನೆಸ್ ಅಲ್ಲ, ಎಲ್ಲ ಈ ಕಾಯಿಪಲ್ಲೆ ಅಂಗಡಿ ಅವು ಗೊತ್ತದಾವು. ಇದೇ ನನಗೇನು ಹೊಸದಲ್ಲ ತಗೋರಿ, ಇನ್ನು ನೀವು ತರಕ್ಕಿಂತ ಕಮ್ಮಿ ರೇಟಿಗೆ ತೊಗೊಂಬರ್ತೇನಂತ.
ಹೌದ್ರಿ, ಅಷ್ಟು ಮಾಡಿದ್ರ ತಗೋರಿ. ಹೆಂಗಿದ್ರು ಇವ್ರಿಗೆ ಗೊತ್ತೈತಲ್ಲ, ತಗೊಂಬಂದ್ಬಿಡ್ತಾನ.
ಹೌದ್ ಬಿಡ್ರಿ ಮಾವ, ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಾವು ಹಳೇಂದ್ರ ಅಂತ ನೋಡ್ಬೇಡ್ರಿ, ನೀವು ಮಗ ಅಂತ ನೋಡ್ರಿ.
ಆಯ್ತು ಬಿಡಪ್ಪ, ಇಷ್ಟು ಹೇಳಾತಿದಿ ಮತ್ತ ಸರಿ ಹಂಗಂದ್ರ ಹೋಗ್ಬಾ, ನಮ್ಮ ಆಳು ಅಲ್ಲೇ ಇರ್ತಾನ ನೋಡು.
ಮಾವ ಒಂದ್ ಕೆಲಸ ಮಾಡ್ಬಿಡ್ರಿ, ನೀವು ಫೋನ್ ಮಾಡ್ರಿ. ಫೋನ್ ಮಾಡಿ ನಾ ಹೇಳೋ ಅಡ್ರೆಸ್ಸಿಗೆ ಬರಕ್ ಹೇಳ್ರಿ. ನನಗೆಲ್ಲ ಗೊತ್ತದಾವು, ನಾ ಎಲ್ಲ ಕಮ್ಮಿ ರೇಟಿಗೆ ತೊಗೊಂಬರ್ತೇನಂತ ತಾಜಾ ತರಕಾರಿ. ಅವ್ರಿಗೆ ನಾ ಹೇಳೋ ಅಡ್ರೆಸ್ಸಿಗೆ ಬರಕ್ ಹೇಳ್ಬಿಡ್ರಿ.
ಆಯ್ತಪ್ಪ, ಹಂಗ ಮಾಡ್ತೇನೆ ತಗೋ.
ಚಾ ಕುಡ್ದು ಹೋಗುವಂತಿ ಬಾರಪ್ಪ.
ಇಲ್ಲ ಅತ್ತೆ, ಅದು ನಾನು ಮನ್ಯಾಗ ನಾಷ್ಟ ಮಾಡ್ಕೊಂಡು ಬಂದ್ಬಿಟ್ಟೆ. ಈಗ ಮನೆಯಿಂದ ಬರ್ಬೇಕಾದ್ರೆ ಹೋಟೆಲ್ ಕಡೆ ಹೋಗಿ ಬಂದಿರಿ, ಎಲ್ಲ ಮತ್ತೆ ತಯಾರಾಗಿರ್ತೈತಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಚಾ ಕುಡ್ದು ನಾಷ್ಟ ಮಾಡೇ ಬಂದ್ಬಿಟ್ಟೆ.
ಇಷ್ಟು ಬೆಳಗ್ಗೆ ಬೆಳಗ್ಗೆ?
ಇನ್ನು ಮಾರ್ಕೆಟಿಗೆ ಹೋಗಿ ಬಂದ್ಮೇಲೆ ಏನಾರು ತಿಂತೇನೆ ತೋರಿ, ನಡೀತೈತಿ.
ಸರಿನಪ್ಪ.
ಅದು ಸುರೇಶ ಬರಪ್ಪ ಇಲ್ಲಿ, ನನ್ಗ ಅವನ ಆಳಲ್ಲಿ ಹೊರಗೆ ಬಂದಿದ್ರೆ ನಿನಗ ಪರಿಚಯ ಮಾಡಿಸ್ಕೊಟ್ಬಿಡ್ತೇನೆ, ಜೊತೆಗೆ ಹೋಗುವಂತಿ ನಡಿ.
ಬರೀ ಮಾವಾರ.
ಎಷ್ಟೊತ್ತು ಹೋದ್ಲಿಕ್ಕಿ? ಏ ಭವ್ಯ, ಭವ್ಯ, ಏನಮ್ಮ?
ಜಲ್ದಿ ಕರ್ಕೊಂಬರ ಮರಾಯ್ತಿ, ಮತ್ ಹೊತ್ತಾತಂದ್ರ ಆಕಿ ನಿದ್ದಿನೂ ಮಾಡಂಗಿಲ್ಲ ಏನಿಲ್ಲ, ಇಡೀ ದಿವಸ ಎಲ್ಲ ರಗಳಿನ ಮಾಡ್ಕೊಂಡ್ ಕುಂದಿರ್ತಾಳ. ಮತ್ ಇವತ್ತ ಹೆಸರಿಡೋದೊಂದೈತಿ, ಅಳ್ಕೋತ್ ಕುಂತ್ರ ಚಂದ ಅನಸುತ್ತೇನ ಫಂಕ್ಷನ್ಯಾಗ? ಅಯ್ಯೋ ಅಮ್ಮ, ಆಕಿ ಹಾಲು ಕುಡಿಯತ್ತಾಳ, ಇರು ಸ್ವಲ್ಪ, ಹೊಟ್ಟಿ ತುಂಬಿದ್ರಲ್ಲ ನೀ ಜಳಕ ಮಾಡ್ಸ್ಬೇಕಾದ್ರೆ ಸುಮ್ಮನೆ ಇರ್ತಾಳ. ಹಂಗ ಹಂಗಾರ ಕರ್ಕೊಂಬ, ನಾ ಎಲ್ಲ ನೀರು ಹದ ಮಾಡಿರ್ತೇನಂತ. ಆಕಿ ಈಕಿನೂ ಬಂದಾಳ ಪಾರಮ್ಮ, ನೀರ್ ಹಾಕ್ತಾಳ. ಹಂಗ ಆಕಿ ಮದುಗು ತಯಾರಿರ ಅಂತ ಹೇಳ್ಬಿಡ, ಕರ್ಕೊಂಡು ಹೋಗಿ ಆಕಿ ಜಳಕ ಜಳಕ ಮಾಡಿಸಿ ಕರ್ಕೊಂಡ್ ಬಂದ್ಬಿಡ್ತೇನೆ. ಆಮೇಲೆ ಮದುಗ ಬಾ ಚಲೋ ಸೀರೆ ಉಟ್ಕೋಬೇಡ ಅಂತ ಹೇಳ. ಅಯ್ಯೋ ಯಾಕಮ್ಮ, ಇವತ್ತು ಮೊದ್ಲ ನಮ್ಮ ಪಾಪದ ಹೆಸರು ಇಡೋದೈತಿ, ಆಕಿ ಎಂತ ಚಲೋ ಸೀರೆ ಉಟ್ಕೋಬೇಕಂತ ಹೇಳಿ ಇಟ್ಕೊಂಡ್ ಕುಂತಾಳ, ನೀ ನೋಡಿದ್ರೆ ಚಲೋ ಸೀರೆ ಬೇಡ ಅಂತ. ನಿನಗೇನ್ ಗೊತ್ತಾಕೇತಿ? ಹಾ, ಇನ್ನು ಹಸೆ ಬಾಣ್ತದಾಳಕಿ, ಈಗ ಆಕಿಗ ಚಲೋ ಸೀರೆ ಅದು ಉಟ್ಕೊಂಡ್ರ ಕಣ್ ಬೀಳ್ತೈತಿ. ಮತ್ತ ಅವ ಆ ಶಕ ಈ ಶಕ ಅಂತ ಹೇಳಿ ಬಡ್ಕೊಂತಾವು. ಈಗೆಲ್ಲ ಅಷ್ಟ್ ಚಂದ ಕಾಣಿಸ್ಬಾರ್ದು. ಮೊದ್ಲ ನೀವು ಮನ್ಯಾಗ ಇಟ್ಕೋರಿ ಅಂತ ಅಂದ್ರೆ ಎಲ್ಲಾರು ಸೇರ್ಕೊಂಡು ಹೊರಗಿಟ್ಟಿರಿ, ಹಾಲ್ದಾಗ ಅದು ಫಂಕ್ಷನ್ ಮಾಡಿರಿ. ಮತ್ತ ಮನೆಯಿಂದ ಹೊರಗೆ ಹೋಗಬಾರ್ದು ಗೊತ್ತೇನ, ಮನ್ಯಾಗ ಇಡಬೇಕು. ನೋಡಿದ್ರೆ ನೀವು ಅಲ್ಲೇ ಇಲ್ಲೇ ಅಂತ ಹೇಳಿ ಇಟ್ಕೊಂಡಿರಿ. ಈಗ ನಾ ಹೇಳ್ದಂಗ್ ಮಾಡ ಅಂತ ಹೇಳ, ತೀರಾ ಸಾದಾನು ಬೇಡ, ಇದ್ದಿದ್ರೊಳಗ ಒಂದ್ ಸ್ವಲ್ಪ ಚಲೋ ಸೀರೆ ಉಟ್ಕೊಂತ ಹೇಳ. ಅಗದಿ ಗ್ರ್ಯಾಂಡ್ ಆಗಿರೋದು ಏನ್ ಬೇಡ ಏನಿಲ್ಲ, ಹಂಗ ಸುಮ್ಮನೆ ಸಿಂಪಲ್ ಆಗಿ ತಯಾರಾಗಂತ ಹೇಳಕಿ. ಸರಿ ಬಿಡಮ್ಮ, ನೀ ಹೆಂಗ್ ಹೇಳ್ತೀಯೋ ಹಂಗ ಆಕಿ ಹೇಳಿ ನೋಡ್ತೇನೆ, ಏನ್ ಮಾಡ್ತಾಳ ನೋಡ್ತೇನೆ. ಏನಿಲ್ಲ ತಗೋ, ನನ್ನ ಮಗಳು ನನ್ನ ಮಾತು ಕೇಳ್ತಾಳ, ಯಾವ್ದಾರ ಇದ್ದಿದ್ರೊಳಗಡೆ ಸಿಂಪಲ್ ಆಗಿರೋದಂತ ಹೇಳಿ ಉಟ್ಕೊಳಕ್ ಹೇಳ. ನನ್ನ ಮಗಳು ಹೆಂಗಿದ್ರು ಚಂದ ಕಾಣ್ತಾಳ. ಸರಿ ತಗೋ, ನಾ ಹೇಳ್ತೇನಂತ ಎಲ್ಲ ತಯಾರಿ ಮಾಡಿರ್ತೇನೆ. ಅಕ್ಕ ಬಾ ಭವ್ಯ, ಕುಂದ್ರ ಬಾ. ಅದು ಅಮ್ಮ ಪಾಪುಗ ಸ್ನಾನ ಕರ್ಕೊಂಡು ಹೋಗ್ಬೇಕು ಅಂತ ಅನ್ನಕತ್ತಿಲ್ಲ, ಅಕ್ಕಿ ಹಾಲು ಕುಡಿದಾತ? ಹ್ಮ್ ಆಯ್ತು ಕರ್ಕೊ. ರಮ್ಯ ಎಲ್ಲದಳ? ಅಕ್ಕಿ ಒಳಗ ಭಾವರ್ ಜೊತೆ ಮಾತಾಡತ್ತಿರ್ಬೇಕಕ್ಕ. ಹೌದಾ? ಸುರೇಶ್ ಬಂದ? ಬಂದಿದ್ರಕ್ಕ. ಅದು ಅಪ್ಪ ಮಾರ್ಕೆಟಿಗೆ ಹೋಗ್ಬೇಕನ್ನತ್ತಿದ್ರಲ್ಲ, ಆದ್ರೆ ನಾನು ಹೋಗಿ ಬರ್ತೇನೆ ತೊಳ್ರಿ, ನಂಗೆಲ್ಲ ಗೊತ್ತದಾರ ಅಂತಂದು ಹೇಳಿ ಅವರ ಹೋದ್ರಂತ. ಹೌದಾ? ಕೆಲಸದಾಗ ನೋಡ ಬಾರಿ ಎತ್ತಿದ ಕೈ ನೋಡೋರು. ಹ್ಞೂ ಕರ್ಕೊ ಈಕಿನ ಜಳಕ ಮಾಡ್ಸಂತ ಹೇಳಿ. ಹಂಗ ನೀನು ರೆಡಿ ಇರ್ಬೇಕಂತಕ್ಕ, ನಿಂಗೂ ಮಾಡ್ಸಿ ಬಿಡ್ತಾಳಂತವ್ವ. ನಾನೇನು ತಯಾರಾದೇನು ತಗೋ, ಹುಷಾರಿ. ಹ್ಞೂ ಅಕ್ಕ ಗೊತ್ತಿತ್ತು ತಗೋ, ನಿನ್ನ ಮಗಳು ಏನು ತೀರಾ ತೆಳ್ಳಗಿಲ್ಲ, ಕೈಯಾಗ ಸಿಗ್ತಾಳ.
ಮಧು ಪಾಪ ಎಲ್ಲ ಹೋದ್ಲು?
ಅದು ಈಗ ಭವ್ಯ ಕರ್ಕೊಂಡು ಹೋದ್ಲು, ಅಮ್ಮ ಏನೋ ಜಳಕ ಮಾಡಿಸ್ತಾರಂತ.
ಹೌದಾ, ಹೋಗ್ಲಿ ಬಿಡ, ಇವತ್ತ ಜಲ್ದಿ ಜಳಕ ಮಾಡ್ಸಿದ್ರ ನಿದ್ದೆ ಮಾಡ್ತಾಳ, ಆಮೇಲೆ ಏನು ಆಳಂಗಿಲ್ಲ ಕಾಡಂಗಿಲ್ಲ ತಗೋ ಫಂಕ್ಷನ್.
ರೀ ಅದು ಭವ್ಯಾಂದು ಮತ್ತು ಕಾರ್ತಿಕ್ದು ಏನಾತು? ಹೇಳ್ತೀನಿ ಹೇಳ್ತೀನಿ ಅಂತ ನಿನ್ನೆ ಹೇಳಲೇ ಇಲ್ಲಪ್ಪ ನೀವು.
ಅದಾ ಭವ್ಯಾನು ಎಲ್ಲ ತಿಳಿಸಿ ಹೇಳಿದ್ಲು, ನಾನು ತಿಳಿಸಿ ಹೇಳಿದೆ. ಅವನು ತನ್ನ ತಾನ ಗಿಲ್ಟ್ ಫೀಲ್ ಮಾಡ್ಕೊಳತ್ತಿದ್ದ, ಹಂಗಾಗಿ ಇಷ್ಟ ಆಯ್ತು ನೋಡು. ಈಗ ಮದ್ವಿನೂ ನೆಕ್ಸ್ಟ್ ಮಂತ್ ಅಂದ್ರೆ ಇಟ್ಟ ಬಿಡೋಣ ಅಂತ ಹೇಳಾರ ಮಾವ.
ಚಲೋ ಆಯ್ತು, ಅಮ್ಮ ಅನ್ನಕತ್ತಿದ್ಲ ಮುಂದಿನ ತಿಂಗಳನ ಐತಿ ಅಂತ ಹೇಳಿ. ಆದ್ರ ಇವ್ರಿಬ್ರದ್ದು ಮಧ್ಯೆ ಇದ್ದಿದ್ದು ಇನ್ನೂ ಏನು ಕ್ಲಿಯರ್ ಆಗಿದ್ದಿಲ್ಲಲ್ಲ, ಹಾಗಾಗಿ ನಾನು ಅದನ್ನ ಚಿಂತೆ ಮಾಡತ್ತಿದ್ದೆ, ಹೆಂಗೆ ಮದುವೆ ಮಾಡ್ತಾರೆ ಇವರು ಅಂತಂದು ಹೇಳಿ. ಚಲೋ ಆಯ್ತು ಬಿಡ್ರಿ.
ಭವ್ಯಾಗೂ ನಾನು ತಿಳಿಸಿ ಹೇಳಿದೆ, ಆಕಿ ಬೇರೆ ರೀತಿಯಿಂದ ಹೊಂಟಿದ್ಲ, ಪಾಪ ಆಕಿಗೂ ಮನ್ಸಿಗೆ ಬೇಜಾರಾಗಿರ್ತೈತ್ ಬಿಡು. ಯಾಕಂದ್ರ ನಮ್ಮ ಕಾರ್ತಿಕ್ ಇದ್ದಿದ್ದು ಹಂಗ ಇದ್ನಲ್ಲ, ಒಟ್ನಾಗ ಈಗ ಎಲ್ಲ ಸಾರ್ಟ್ ಔಟ್ ಆಗೈತೆ ನೋಡು.
ಅಷ್ಟಾದ್ರೆ ಸಾಕು ನೋಡ್ರಿ.
ಸರಿ, ನಿಮ್ಮಕ್ಕೋ ಭಾಳ ತನಕ ಕುಂದ್ರಬೇಡ.
ಅಯ್ಯೋ ಈಗ ಜಳಕಕ್ಕೆ ಹೋಗ್ಬೇಕ್ರಿ.
ಹೌದಾ, ಸರಿ ತಗೊಂಗಾರ, ಹೊರಗೆ ಕಾರ್ತಿಕ್ ಅದನ, ನಾನು ಅಲ್ಲೇ ಇರ್ತೇನಂತ.
ಹ್ಞೂ ಆಯ್ತು. ಆದರೂ ಈಗೀಗ ನಮ್ಮ ಕಡೆ ಗಮನ ಕೊಡೋದು ಕಡಿಮೆನೇ ಆಗ್ಬಿಟ್ಟೈತಲ್ಲ.
ಹಂಗೇನೂ ಇಲ್ಲ, ಈಗ ಅಲ್ಲೇ ಕಾರ್ತಿಕ್ ಬಂದಾನ, ನಾನು ಹಂಗ ಪಾಪುನ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತಂತ ಹೇಳಿ ಬಂದೆ. ಇಲ್ಲೇ ಹಗಲೆಲ್ಲ ಇದ್ರೆ ನಿಮ್ಮ ಮಮ್ಮಿ ಬಿಡ್ತಾರ ನನಗಿಲ್ಲೇ? ಹೇಳಂಗಂದ್ರೆ ಇಲ್ಲೇ ಇರೋಂದ್ರೆ ಇದ್ದ ಬಿಡ್ತೀನಿ.
ಅಯ್ಯೋ ನಾನು ಹಂಗೆ ಸುಮ್ಮನೆ ತಮಾಷೆ ಮಾಡಿದೆ ನಡ್ರಿ.
ಹ್ಮ್, ಇರೋ ಸತ್ಯ ನಿನಗ ಗೊತ್ತೈತಿ, ಮತ್ತೆ ನನ್ನ ಮೇಲೆ ಹಾಕ್ತೇನಾ?
ಸಾರಿ.
ಹ್ಮ್ ಸರಿ ಆಯ್ತು ತಗೋ. ಅಂದಂಗ ನಾನು ಅದು ಹೊಸ ಸೀರೆ ತಂದಿನಲ್ಲ, ಅದನ್ನ ಉಟ್ಕೊಂಡ್ಬಿಡಿ ಇವತ್ತ.
ಅಯ್ಯೋ ಅದು ರೀ, ಅಮ್ಮ ಹೇಳಿದ್ರು ಇವತ್ತು ಸಾದಾ ಸೀರೆನ ಉಟ್ಕೋಬೇಕಂತ.
ಯಾಕ?
ಅದು ಪಾಪು ಸಣ್ಣತೈತಲ್ಲ, ಮತ್ತು ನಾನು ಈಗ ಬಾಣ್ತಿ ಅದೇನಲ್ಲ, ಈಗ ಚಲೋ ಸೀರೆ ಅದು ಉಟ್ಕೊಂಡ್ರೆ ಭಾಳ ಗ್ರ್ಯಾಂಡಾಗಿ ರೆಡಿ ಆದ್ರೆ ದೃಷ್ಟಿ ಬೀಳ್ತೈತಿ. ಮತ್ತು ಇದ ಕಾರಣ.
ಹೌದಾ, ಸರಿ ಹಂಗಾರ ಹೆಂಗೆ ಹೇಳ್ತಾರ ನೋಡಿ ಹಂಗ ಮಾಡು. ತೀರಾ ಸಿಂಪಲ್ ಆಗಿರೋದು ಉಟ್ಕೋಬೇಡ. ಹ್ಮ್ ಇವತ್ತ ಎರಡು ಸೀರೆ ತಂದೆ ನಾನು, ಅಂದ್ರ ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಇರೋದಂತೇನಲ್ಲ, ಸಿಂಪಲ್ ಆಗಿನೂ ಇಲ್ಲ, ಮೀಡಿಯಂ ಐತ್ ನೋಡು, ಅದನ್ನ ಉಟ್ಕೊಂಬಿಡು. ಆಮೇಲೆ ಗ್ರ್ಯಾಂಡ್ ಆಗಿರೋದು ಇನ್ನೊಂದ್ಸರಿ ಯಾವ ಥರ ಉಟ್ಕೊಳಕ್ ಬರ್ತೈತಿ. ಆ, ಪಾಪುಗ ನಾ ತಂದಿದ್ದು ಅದು ಪರ್ಪಲ್ ಕಲರ್ ಡ್ರೆಸ್ ಹಾಕ್ಬಿಡು. ಪಾಪುಗ್ ತಂದಿದ್ದ ಡ್ರೆಸ್ ಚೆಕ್ ಮಾಡಿಲ್ಲ, ನೋಡ್ಯಾರ ನೋಡಿಲ್ಲ?
ಅಯ್ಯೋ ಯಾಕ್ರಿ, ನೋಡೇನಿ, ಬಾ ಚಂದ ಐತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ ಫ್ರಿಲ್ ಫ್ರಾಕ್.
ನನ್ನ ಮಗಳು ಫುಲ್ ಬೆಳ್ಳಗದಾಳಲ್ಲ, ಮಸ್ತ್ ಹಂಗೆ ಕಾಣ್ತಾಳ, ಅದಕ್ಕೆ ಅದನ್ನ ತಂದೆ ನೋಡು. ನೋಡಿದ ಕೂಡಲೇ ಲೈಕ್ ಆತ, ಹಂಗಾಗಿ ಪ್ಯಾಕ್ ಮಾಡಿಸಿ ತಗೊಂಡ್ ಬಂದ್ಬಿಟ್ಟೆ.
ಅಲ್ಲ ರೀ, ಅಷ್ಟೊಂದು ಡ್ರೆಸ್ಸಸ್ ಎಲ್ಲ ತಂದ್ರ ಪಾಪುಗ ಸುಮ್ಮನೆ ವೇಸ್ಟ್ ಆಗ್ತಾವ. ಅಕ್ಕಿ ಈ ತಿಂಗಳಿದ್ದಂಗೆ ಮುಂದಿನ ತಿಂಗಳಿಗೆ ಇರೋದಿಲ್ಲ, ಈಗ ಬರೋ ಡ್ರೆಸ್ ಮುಂದಿನ ತಿಂಗಳಿಗೆ ಬರೋಂಗಿಲ್ಲ. ಸುಮ್ಮನೆ ಡ್ರೆಸ್ ಮೇಲೆ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಿ?
ಇಲ್ಲಿ ನೋಡು ಮಧು, ನನ್ಗೆ ಜಾಸ್ತಿ ದುಡ್ಡು ಐತಿ ವೇಸ್ಟ್ ಮಾಡಬೇಕು ಅನ್ನೋ ಚಟ ಏನೂ ಇಲ್ಲ. ಆದ್ರೆ ನನ್ನ ಮಗಳನ್ನ ಚಂದ ಚಂದ ಡ್ರೆಸ್ ಒಳಗಡೆ ನೋಡ್ಬೇಕು ಅಂತ ಅನ್ನೋ ಆಸೆ, ಹಂಗಾಗಿ ತಂದು ಹಾಕ್ತೇನೆ ಅಷ್ಟ. ಈಗ ನಾವು ಹಾಕಿದ್ದು ಹಾಕೊಂತಾಳ, ಇನ್ನು ಸ್ವಲ್ಪ ದೊಡ್ಡಕ್ಕೆ ಆದ್ಲಂದ್ರೆ ಈ ಡ್ರೆಸ್ ಬೇಡ ಆ ಡ್ರೆಸ್ ಬೇಡ ಅಂತಾಳ. ಅವಾಗ ನಮ್ಗಿಂತ ಆ ಡ್ರೆಸ್ ನೋಡ್ಬೇಕು ಅಂತ ಅನ್ನೋಂಗಿದ್ರು ನಾವು ಹೇಳ್ದಂಗೆ ಕೇಳ್ಬೇಕಲ್ಲ, ಕೇಳಿದ್ರೆ ಚಲೋ, ಇಲ್ಲ ಅಂದ್ರೆ ಮತ್ತೆ ಅವಾಗ ಅನ್ಕೊಳ್ಳೋದು ಬೇಡಲ್ಲ. ಅದಕ್ಕೆ ಈಗ ಏನಂತ ಡ್ರೆಸ್ ಬೇಕು ಅಂತವೆಲ್ಲ ಹಾಕಿ ಆಸೆ ತೀರಿಸ್ಕೊಂಡ್ಬಿಡೋದು.
ಹ್ಞೂ ಒಪ್ಪದೆ ಬಿಡ್ರಿ, ಆಯ್ತು. ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡ್ರಿ, ನಂದೇನು ಅಭ್ಯಂತರ ಇಲ್ಲ.
ಸರಿ ತಗೋ, ನೀವು ಮಲ್ಕೋ, ನಾನು ಬರ್ತೇನೆ.
ಅಂದಂಗ ಎಲ್ಲ ತಯಾರೈತಲ್ರಿ?
ಫಂಕ್ಷನ್ ಹಾಲ್ ಎಲ್ಲ ರೆಡಿ ಐತಿ. ನಾನು ಒಂದು ಹತ್ತು ಗಂಟೆಗೆ ಬರ್ತೇನೆ ಅಂತ ಹೇಳೀನಿ. ನಾವಿಲ್ಲಿಂದ ಬಿಟ್ಟರು ಹನ್ನೊಂದು ಗಂಟೆ ತನಕ ಫಂಕ್ಷನ್ ಶುರು ಆಗ್ತೈತಿ. ಆಮೇಲೆ ಮತ್ತೆ ಸಾಯಂಕಾಲ ನಾಲ್ಕಕ್ಕಂದ್ರೆ ಇಲ್ಲಿ ಇದ್ಬಿಡ್ತೀವಿ.
ಅದು ಅಮ್ಮ ಸುಮ್ಮನೆ ಮನ್ಯಾಗ ಇಡ್ಬೇಕಿತ್ತಂತ ಅನ್ನಕತ್ತಿದ್ಲು, ಹೊರಗೆ ಯಾಕೆ ಇಟ್ರಿ ಅಂತ ಹೇಳಿ.
ಅಲ್ಲ, ನಮ್ಮ ಮನೀಗ ಫಸ್ಟ್ ಮೊಮ್ಮಗಳಕ್ಕಿ, ನನ್ಗೆ ಮುದ್ದು ಮಗಳು, ಆಕಿನ ಹೆಸರು ಗ್ರ್ಯಾಂಡ್ ಆಗಿ ಇಟ್ಟಿಲ್ಲ ಅಂದ್ರೆ ನನ್ಗೆ ಹೆಂಗೆ ಅನಿಸುತ್ತೆ ಹೇಳಿ ನೋಡೋಣ. ನನ್ನ ಸ್ಟಾಫ್ ಎಲ್ಲ ಬರ್ತಾರ, ಅದಕ್ಕೆ ನಾನು ಇಟ್ಟಿದ್ದಪ್ಪ. ಮತ್ತೆ ಏನಾಗಂಗಿಲ್ಲ ತಗೋ, ನನ್ನ ಮುದ್ದು ಬಂಗಾರಿಗೆ ನಾನು ಗ್ರ್ಯಾಂಡಾಗಿ ಹೆಸರು ಇಡಬಾರ್ದೇನಾ?
ಆಯ್ತಪ್ಪ ಆಯ್ತು, ನೀವೆಲ್ಲ ಹೇಳೋ ಮಾತು ಪ್ರತಿಯೊಂದಕ್ಕೂ ಸಮಜಾಶಿ ಕೊಡ್ತೀರಿ, ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡ್ರಿ. ಆದ್ರೆ ಮಾತ್ರ ಇವತ್ತು ನೀವು ಇಲ್ಲೇ ಇರ್ಬೇಕು. ಪಾಪು ಏನಾರು ಹತ್ಲಂದ್ರ ನಿಮ್ಮ ಕೈಗ ತಂದು ಕೊಡ್ತೇನೆ.
ಆಯ್ತು ಆಯ್ತು ತಗೋ, ನಿನ್ನ ನಿನ್ನ ಮಗಳ ಸೇವೆನ ಮಾಡೋದಕ್ಕೆ ಈ ಲಾಯರ್ ಸಾಹೇಬ್ರು ಸದಾ ಸಿದ್ಧರು. ಆಯ್ತು, ನಾವಿನ್ನು ಹೊರಡುವಂತಾಗುವೆವು.
ಸರಿ ಸಾಹೇಬ್ರೆ, ಸರಿ ಆಯ್ತು, ನೀವಿನ್ನು ಹೊರಡಿ. ಅಕ್ಕ, ಪಾಪುನ ಸ್ನಾನ ಮುಗ್ಯಾಕ್ ಬಂದೈತಂತ ನೀನು ಬರ್ಬೇಕಂತ ನೋಡು. ಸರಿ ಬರ್ತೇನೆ ನಡಿ. ಅಂದಂಗ ಭವ್ಯ, ಪಾಪುಗೆ ರೆಡಿ ಮಾಡ್ಬಿಡ್ತೀಯಾ? ಹಾ ಮಾಡ್ತೀನಿ ತಗೋಕ, ಡ್ರೆಸ್ ಎಲ್ಲ ಎಲ್ಲ ಐತಿ. ಅಯ್ಯೋ ಈಗ ಅಲ್ಲ, ಆಮೇಲೆ ಆಕಿ ಮಕ್ಕೊಂಡೆದಾಳ್ತಾಳಲ್ಲ ಅವಾಗ. ಹ್ಞೂ ಅಕ್ಕ, ನನಗೂ ಗೊತ್ತು, ಈಗ ನಿದ್ದೆ ಮಾಡ್ತಾಳಕಿ. ಆಮೇಲೆ ನೀನು ತೆಗೆದುಕೊಟ್ಟು ಹೋಗಿರು, ನಾನು ಹಾಕ್ತೇನಂತ. ಸರಿ, ಒಂದು ಒಂಬತ್ತು ಒಂಬತ್ತುವರೆಗೆ ಹಾಕಿ ನಡೀತೈತಿ. ಆಯ್ತು, ಅಮ್ಮ ಕರೆಯಕತ್ತಾಳ ನೋಡಿ ಹೋಗು, ನಾನು ಆಕಿನ ಕರ್ಕೊಂಡ್ಬಂದು ಮಲಗಿಸ್ತೇನಂತ. ನಡಿ.
ಅಣ್ಣ, ಹೆಂಗೈತಿ ಅರೇಂಜ್ಮೆಂಟ್? ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಬಿಡು. ನಾನು ಇಷ್ಟು ಗ್ರ್ಯಾಂಡ್ ಆಗಿರ್ತದೆ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಭಾರಿನ ಯಾಕೆ ಉಪಯೋಗಿಸಿ ಬಿಡು. ಅಯ್ಯೋ ಅಣ್ಣ, ಇದೆಲ್ಲ ನನ್ನ ಪಾರ್ಟಿ ಹಾಲ್ ಒಳಗಡೆ ಮಾಡ್ತಿರ್ತಾರಲ್ಲ, ಹಾಗಾಗಿ ಇವೆಂಟ್ ಮ್ಯಾನೇಜರ್ಸ್ ಅವ್ರು ಇವರು ಎಲ್ಲ ಪರಿಚಯ ಇದ್ರು, ಹಾಗಾಗಿ ಇದನ್ನೆಲ್ಲ ನಾನು ಮಾಡಿಸ್ಬಿಟ್ಟೆ ನೋಡು. ನನ್ನ ಮಗಳಿಗೆ ಇದೆಲ್ಲ ನೋಡಿ ಬಹಳ ಖುಷಿ ಆಗ್ತೈತಿ. ಈಗ ಎಷ್ಟು ಅರ್ಥ ಆಗ್ತೈತೋ ಬಿಡ್ತೈತೋ ಗೊತ್ತಿಲ್ಲ, ನಾಳೆ ಮಾತ್ರ ದೊಡ್ಡಕ್ಕೆ ಆದ್ಮೇಲೆ ನೋಡಿ ಫುಲ್ ಖುಷಿ ಆಗ್ತಾ. ಅತ್ತೆ ಪಾಪು ಎಲ್ಲಿ?
ಪಾಪು ಮಧು ಕಡೆ ಅದಾಳಪ್ಪ, ಅವರೆಲ್ಲ ಇನ್ನೊಂದು ಕಡೆಗೆ ಬರತ್ತಾರ, ನಾನು ಇವರು ಮುಂದೆ ಬಂದ್ವಿ ರೀ.
ಓ ಬಂದನ, ಎಲ್ಲದಾಳ ಪಾಪು?
ಆಕಿನ್ನ ಭವ್ಯ ಕರ್ಕೊಂಬರತ್ತ.
ಹೋಗು ಅತ್ಲಾಗ, ಯಾರಿಗೆ ಕೇಳಿದ್ರು ಅಲ್ಲದಾಳ ಇಲ್ಲದಾಳ ಅಂತೀರಿ. ಜಲ್ದಿ ಕರ್ಕೊಂಬರ್ರಿ, ನನ್ನ ಮಗಳನ್ನ ನಾನು ನೋಡ್ಬೇಕು.
ಭವ ನಿಮ್ಮ ಮಗಳಿಲ್ಲದ ನೋಡ್ರಿ.
ನನ್ನ ಮುದ್ದು ಬಂಗಾರಿ ಏನ್ ಕ್ಯೂಟ್ ಕಾಣತೈತಿದ್, ನಂದ ದೃಷ್ಟಿ ಬೀಳ್ತೈತಿ ನೋಡು.
ಆತಲ್ಲನವ, ಎಲ್ಲಾರು ಬಂದಾರೀಗ, ಪಾಪು ಹೆಸರಿಗೆ ಬಿಡೋಣ ತಗೋರಿ. ಮಮತಾ ಬಾ, ಭವ್ಯ ನೀ ಹೋಗಿ ಕಡೆಯಿಂದ.
ಹ್ಮ್ ಬೇಗ ಬೇಗ ಹೆಸರು ಇಡ್ರಿ.
ಸ್ವರ ಸ್ವರ ಸ್ವರ.
ಹೆಸರು ಭಾಳ ಚಂದ ಐತವ ಸ್ವರ.
ಇಷ್ಟ ಆತಲ್ಲೇನಮ್ಮ?
ಹೂನಪ್ಪ, ಇಷ್ಟ ಆಯ್ತು ನೋಡು. ನೀ ಸೂರಜ, ಆಕಿ ಮಧು, ಈಕಿ ಸ್ವರ, ಮಧುರ ಸ್ವರ. ಭವ, ನಿಜವಾಗ್ಲೂ ಪಾಪುನ ಹೆಸರು ಮಸ್ತ್ ಐತಿ.
ಎಷ್ಟ ಅಂದ್ರೆ ಇದು ನನ್ನ ಸೆಲೆಕ್ಷನ್ ಅಲ್ಲ. ಆಯ್ತೀಗ ಎಲ್ಲಾರು ಬರ್ರಿ ಊಟಕ್ಕೆ.
ಅದು ಇಲ್ಲೇ ಪಾಪು ಜೊತೆ ಮತ್ತು ಮಧು ಜೊತೆಗೆ ಯಾರ ನಿಂತ್ಕೊಳ್ರಿ. ಆ, ಅಂದ್ರ ಈಗ ಬಂದವರೆಲ್ಲ ಆಯರ್ ಮಾಡ್ತಾರಲ್ಲ, ಒಂದ್ ಕಡೆ ತೆಗೆದಿಟ್ಕೋಬೇಕು.
ನಾನು ಮಧು ಇರ್ತೈತೆ ತಗೊಳಮ್ಮ, ನೀವೆಲ್ಲ ಹೋಗಿ ಊಟ ಮಾಡ್ಕೊಂಬರ್ರಿ, ಆಮೇಲೆ ನೋಡಕ್ ಬರ್ತೈತಿ.
ಸರಿ.
ಸುರೇಶ, thanks ಅಪ್ಪ, ಫಂಕ್ಷನ್ ಎಲ್ಲ ಮಸ್ತ್ ಆಯ್ತು.
ಅಣ್ಣ, ಇದಕ್ಕೆ thanks ಹೇಳ್ಬೇಕು? ಆಕಿ ನನಗೂ ಮಗಳ, ನನ್ನ ಮಗಳಿಗೆ ನಾನು ಮಾಡೇನಿ, ಬೇರೆ ಯಾರಿಗೂ ಮಾಡಿಲ್ಲ. ನೀನ್ ಹಿಂಗೆಲ್ಲ thanks ಹೇಳಿ ನನ್ನ ದೂರ ತಗೊಂಡ್ ಮಾಡ್ಬೇಡ ನೋಡು.
ಅಯ್ಯೋ ಹಂಗಲ್ಲಪ್ಪ, ಇಷ್ಟು ಚಂದ ಆಗ್ತೈತೆ ಅಂತ ಅನ್ಕೊಂಡಿರ್ಲಿಲ್ಲ, ಅದಕ್ಕೆ ಹಂಗಂದೆ.
ಸರಿ ಆಯ್ತಾ, ಇದ್ರಾಗ ಮಾತಾಡ್ಕೊಂತ ನಿಲ್ಬೇಡ್ರಿ, ನಡೀರಿ ಮನೆಗೆ ಹೋಗೋಣ, ಹೊತ್ತಾಗ್ತೈತಿ.